ನೀವು ಒಬ್ರನ್ನೊಬ್ರು ಹೊಗಳಿ ಮಾತಾಡಬೇಕು.
ಸಂಗೀತಗೆ ಇರೋಷ್ಟು ಪೇಷನ್ಸ್ ಈ ಮನೇಲಿ ಇನ್ಯಾರಿಗೂ ಇಲ್ಲ.
ವಿನಯ್ ಆಕ್ಟಿಂಗ್.
ವಿನಯ್ ಮತ್ತು ಸಂಗೀತ ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರ ಜುಗಲ್ಬಂದಿ ಅಂತೂ ನೋಡೋರಿಗೆ ಮಜಾನೋ ಮಜಾ. ಒಬ್ರು ಒಬ್ರು ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡಿರ್ತಾರೆ ಯಾವಾಗಲೂ. ಟಾಸ್ಕ್ ಮಾತ್ರ ಅಲ್ಲ, ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಒಬ್ರು ಮತ್ತೊಬ್ರ ಮೇಲೆ ಎಗರಿ ಎಗರಿ ಬೀಳ್ತಾ ಇರ್ತಾರೆ. ಹೀಗಿರೋ ಇವರಿಗೆ ಒಬ್ರನ್ನೊಬ್ರು ಹೊಗಳಿ ಅಂತ ಟಾಸ್ಕ್ ಕೊಟ್ರೆ ಹೇಗಿರ್ಬೇಡ.
Vinay is a very sweet person. Just ಅವ್ರ ಜೊತೆ ಜಾಸ್ತಿ ಕಾಲ ಸ್ಪೆಂಡ್ ಮಾಡಬೇಕು.
ಇನ್ನ 23 ದಿನ ಇದೆ.
ಆ ಹೊಗಳೋ ಟಾಸ್ಕಲ್ಲಿ ಕೂಡ ಒಬ್ರನ್ನೊಬ್ರು ಉರ್ಕೊಂಡು ಉರ್ಕೊಂಡು ಹೊಗಳ್ತಾ ಇದ್ರು. ಇದರಲ್ಲಿ ವಿನಯ್ ಸಂಗೀತಾಗಂತೂ ಕೌಂಟ್ರ್ ಮೇಲೆ ಕೌಂಟ್ರು ನಗ್ನಗ್ತಾನೆ ಕೊಡ್ತಾ ಹೋದರು. ಸಂಗೀತ ಕೂಡ ಸಿಕ್ಕಾಪಟ್ಟೆ ನಕ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಂತೂ ಎಲ್ರಿಗೂ ನಗುನೋ ನಗು. ಒಟ್ಟಾರೆ ಈ ಸೂಪರ್ ಸಂಡೇ ಇವತ್ತು ಕಿಚ್ಚ ಇಲ್ಲ ಅನ್ನೋ ಕಾರಣಕ್ಕೆ ಇವತ್ತು Shine Shetty Bigg Boss winner ಆಗಿದ್ದವರು ಹಾಗೆ shubha poonja ಇಬ್ಬರು ಕೂಡ ಬಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಂಗೇರಿದೆ ಅಂತ ಹೇಳ್ಬೋದು. ಫಿನಾಲೆ ಹತ್ರ ಬರ್ತಿದ್ದಾಗೆ ಹೊಸ ಹೊಸ ಗೆಸ್ಟ್ಗಳು ಮನೆಗೆ ಕಾಲಿಡ್ತಾ ಇದ್ದಾರೆ. ಈ ಒಂದು ಸಂಡೆಯಲ್ಲಿ ಇವರು ಕೊಟ್ಟಂಥ ಬಿಗ್ ಬಾಸ್ ಟಾಸ್ಕ್ಗಳಲ್ಲಿ shine Shetty, shubha poonja ಎಲ್ಲ ಮನೆಯವ್ರನ್ನ ಕೂಡ ಮನರಂಜಿಸೋದಕ್ಕೆ ತಯಾರು ಮಾಡ್ತಾ ಇದ್ದಾರೆ. ಹಾಗೆಯೇ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಕೂಡ ಇದ್ದಾರೆ. ಹಾಗಾಗಿ ಕಿಚ್ಚ ಇಲ್ಲದೆ ಕೂಡ ಎಂಟರ್ಟೈನ್ ಮಾಡ್ತಾರ ಇವರು. ಇವತ್ತು ಏನೇನಿರುತ್ತೆ, ಹೊಸ ಗೆಸ್ಟ್ಗಳು ಮನೆಗೆ ಎಂಟ್ರಿ ಕೊಟ್ಟಾಗ ಈ ಫನ್ ಆದಂಥ ಟಾಸ್ಕ್ಗಳಲ್ಲಿ ಎಂಟರ್ಟೈನ್ಮೆಂಟ್ ಹೇಗಿರುತ್ತೆ, ಇದರ ಜೊತೆಗೆ ಡಬಲ್ ಎಲಿಮಿನೇಷನ್ ಕನ್ಫರ್ಮ್, ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ, ಈ ಯೋಚನೆಯೂ ಕೂಡ ಎಲ್ಲರ ತಲೆಯಲ್ಲಿದೆ. ಆದರೆ ಫನ್ ಅಂತೂ ಸಿಕ್ಕಾಪಟ್ಟೆ ಕಾಣಿಸ್ತಾ ಇದೆ ಈ ಸೂಪರ್ ಸಂಡೆಯಲ್ಲಿ ಕಿಚ್ಚ ಇಲ್ದಿದ್ರೂ ಕೂಡ.